ಯಾವುದೇ ಕಾರಣಕ್ಕೂ ಈ Google Adsense pin ಮೆಥಡ್ನ ನೀವು ಫಾಲೋನೇ ಮಾಡೋಕೆ ಹೋಗ್ಬೇಡಿ. ಕೊಡಲಿಲ್ಲ, ನನ್ನ ಚಾನಲ್ನ ನಾನೇ ಮಾನಿಟೈಸೇಷನ್ ಮಾಡ್ಕೊಂಡೆ. ಕಂಪ್ಲೀಟ್ ಪ್ರೋಸೆಸ್ ಇವಾಗ ಕಂಪ್ಲೀಟ್ ಆಗಿದೆ. ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ. ನನಗೂ ಕೂಡ ಇಮೇಲ್ ಅಮೌಂಟ್ ಬರುತ್ತೆ. ಮತ್ತೆ ಎಷ್ಟೊಂದು ಜನ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಪಾಸಿಟಿವ್ ಆಗಿ ಹೇಳಿದ್ಕಿಂತ ನೆಗೆಟಿವ್ ಆಗಿ ಹೇಳಿದ್ದು ಜಾಸ್ತಿ. ಅವಾಗ ಸ್ವಲ್ಪ ಬೇಜಾರಾಗಿತ್ತು. ತುಂಬ ಜನ ಇದೆಲ್ಲ ಬೇಕಾ, ಇದೆಲ್ಲ ಬೇಕಿತ್ತಾ ಅನ್ನೋರೇ ಜಾಸ್ತಿ ಆಗೋದ್ರು. ನೀ ಮಾಡು, ನೀನು ಚೆನ್ನಾಗಿ ಮಾಡ್ತೀಯ ಅನ್ನೋರು ಯಾರೂ ನಮಗೆ ಜಾಸ್ತಿ ಆಗಿರಲಿಲ್ಲ. ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಹಾಗೆ welcome back to my YouTube channel Aishu vlogs Kannada. ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ ನಾನು ಮಾನಿಟೈಸೇಷನ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಆದರೆ ಅದರಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ, Google Adsense pin ಇಲ್ದೇನೆ monetization ಮಾಡ್ಕೊಂಡಿದ್ದೀನಿ. ಎಲ್ಲರೂ ಹೇಳ್ತಾರೆ ಅದನ್ನು Google Google Adsense pin ಬಂತು, Google Adsense pin ಬಂತು ಅಂತ ಯೂಟ್ಯೂಬರೆಲ್ಲ ವೀಡಿಯೋಸ್ ಹಾಕೋದೇ ಹಾಕೋದು ಹಾಕೋದೇ ಹಾಕೋದು. ನಾನು ಕೂಡ ಸ್ಟಾರ್ಟಿಂಗ್ YouTube ಚಾನಲ್ ಓಪನ್ ಮಾಡಿದಾಗ ಹಾಗೆ ಅನ್ಕೊಂಡಿದ್ದೆ, ನಂದು Google Adsense pin ಬರಲಿ, ನಾನು ಕೂಡ ಹಿಂಗೆ ಹಿಡ್ಕೊಂಡು ಅದ್ರದ್ದೊಂದು ತಮ್ನೇಲ್ ಮಾಡ್ಬಿಟ್ಟು ನಂದು Google Adsense pin ಬಂತು, ಇನ್ಮೇಲೆ ನನಗೂ ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ವೀಡಿಯೋ ಹಾಕಬೇಕು ಅಂತ. ಬಟ್ ನನ್ನ ಹತ್ರ Google Adsense ಪಿನ್ನೇ ಇಲ್ಲ ನನ್ನ ಹತ್ರ. ಇವಾಗ ಯೂಟ್ಯೂಬಲ್ಲಿ ತುಂಬಾ ಟೆಕ್ನಾಲಜಿ ಮುಂದುವರೆದಿದೆ, ಅದರಿಂದ Google Adsense pin ಬರೋಕ್ಕೆ ತುಂಬಾ ಹಿಂಸೆ ಆಗುತ್ತೆ ನೋಡಿ. ಒಬ್ರಿಗೆ ನಾವೆಲ್ಲ ಹಳ್ಳಿಲಿದ್ದೀವಿ, ನಮಗೆಲ್ಲ Google Adsense pin ಬರಲ್ಲ. ಯಾಕಂದರೆ ಕರೆಕ್ಟಾಗಿರುವಂಥ ಅಡ್ರೆಸ್ಸು ಕೊಟ್ಟಿದ್ರು ಕೂಡ ಹಳ್ಳಿಗಳಿಗೆ ಅದು ಪೋಸ್ಟ್ ಬರೋದು ತುಂಬಾ ತಡ ಆಗ್ಬೋದು ಅಥವಾ ಬಂದು ರಿಟರ್ನ್ ಹೋಗ್ಬೋದು. ಅದಕ್ಕೆ ಜಸ್ಟ್ ಮೂರು ಮೂರು ಸಲ ಮಾತ್ರ ನಾವು ಅಪ್ಲೈ ಮಾಡಬೇಕಾಗಿರುತ್ತೆ Google Adsense ಪಿನ್ಗೆ. ಅಡ್ರೆಸ್ ಏನಾರ ಕರೆಕ್ಟಾಗಿ ಕೊಟ್ಟಿಲ್ಲ ಅಂತಂದರೆ, ಮೂರು ಸಲ ಆದಮೇಲೆ ಫೇಲ್ ಆಯಿತು ಅಂತಂದರೆ ನಾವು YouTube channel monetization ಆಗಿರೋದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾರಾದರೂ Google Adsense ಪಿನ್ಗೆ ಎದ್ರಿಕೊಂಡಿದ್ರೆ, ಅಯ್ಯೋ ಅದು ಬರಲಿಲ್ಲ ಅಂದರೆ ನಂದು ಮಾನಿಟೈಸೇಷನ್ ಆಗೋದೇ ಇಲ್ವೇನೋ ಅನ್ನೋ ಭಯ ಇದ್ದರೆ ಅವರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅವರು ಡೈಲಿ ವೀಡಿಯೋಸ್ ಇರ್ಬೋದು ಅಥವಾ ಮೀಶೋ ವೀಡಿಯೋಸ್ ಇರ್ಬೋದು, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಇವತ್ತು ಯಾಕೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಅಂತಂದರೆ, ಇದೆಲ್ಲ ಆಗಿರೋದು ನಿಮ್ಮಿಂದನೇ. ನೀವೆಲ್ಲ ನನ್ನ ವಿಡಿಯೋ ನೋಡಿ ನನಗೆ ಪ್ರೋತ್ಸಾಹ ಮಾಡಿರೋದಕ್ಕೇನೆ ನಾನು ಜಸ್ಟ್ ಒಂದು seven seven and half seven months ಅಲ್ಲ ಏಯ್ಟ್ ಮಂತ್ಸ್ ಅಂತ ನೆನ್ಕೊಳ್ಳೋಣ, ಏಯ್ಟ್ ಮಂತ್ಸಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಾನು ಮಾನಿಟೈಸೇಷನ್ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೂ ಕೂಡ ಇವಾಗ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ನಾನು ಲಾಸ್ಟ್ ಇಯರ್ ಫೆಬ್ರವರಿಲಿ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದು. ಆ ಫೆಬ್ರವರಿಯಿಂದ ಫೆಬ್ರವರಿ ಫಸ್ಟು ಫೆಬ್ ಫೆಬ್ರವರಿ ತರ್ಟಿ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದೆ. ಮೂರನೇ ತಾರೀಕಿಂದ ಫೆಬ್ರವರಿ ಮುಗಿಯೋದು ಇಪ್ಪತ್ತ ಏಳು ಇಪ್ಪತ್ತು ಇಪ್ಪತ್ತೇಳನೇ ಇಪ್ಪತ್ತೆಂಟನೇ ತಾರೀಕುವರೆಗೂ ಜಸ್ಟ್ ಬರೀ ಶಾರ್ಟ್ ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತಿದ್ದೆ. ಇನ್ನು ನೆಕ್ಸ್ಟು ಮಾರ್ಚಿಂದ ನಾನು ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬರೀ ಐವತ್ತು ವ್ಯೂಸ್, ಅರವತ್ತು ವ್ಯೂಸ್, ನೂರೈವತ್ತು ವ್ಯೂಸ್ ಅಂತ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ವ್ಯೂಸ್ ಬಂತು. ಬಟ್ ನನಗೆ ಇವಾಗಂತೂ ನನ್ನ ವ್ಯೂಸ್ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ಯಾಕೆ ಅಂತಲೂ ಹೇಳ್ತೀನಿ. ಅವಾಗ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಈ ಥರ ಎಲ್ಲ ವ್ಯೂಸ್ ಬರ್ತಿತ್ತು. ಹಾಗೆ ಚೆನ್ನಾಗಿ ನನಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾಯಿದ್ರು. ಒಂದೇ ಒಂದು ವಿಡಿಯೋ ಏನಾಗೋಯ್ತು ಅಂದರೆ, ಅಮ್ಮನ ಮನೇಲಿ ಹೋದಾಗ ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಅದೊಂದು ಕಾಪ್ರೈಟ್ ಬಂದ್ಬಿಡ್ತು. ಅಂದರೆ ಅದೇನೋ ಸಮಥಿಂಗ್ ಏನೋ ಜಗಳ ಆಡಬೇಕಾದ್ರೆ ನನ್ನ ತಮ್ಮ ಕೇಕ್ ಐಸಿಂಗ್ ಮಾಡ್ತಿದ್ದಿದ್ದು ಚಾಕ್ ಹಿಡ್ಕೊಂಡಿದ್ದ, ಚಾಕಲೇನೋ ಜಗಳ ಆಡ್ತವ್ರೆ ಅಂತ ಯೂಟ್ಯೂಬರು ಆ ವಿಡಿಯೋನ ಡಿಲೀಟ್ ಮಾಡಿಬಿಟ್ರು. ಅಲ್ಲಿಂದ ನನ್ನ ವ್ಯೂಸ್ ಕಮ್ಮಿ ಆಗ್ತಾ ಬಂದ್ಬಿಡ್ತು. ಬಟ್ ಓಕೆ, ಅದು ಹೋಗ್ತಾ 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 ನಾವು ಮಾನಿಟೈಸೇಷನ್ ಪಾಲಿಸಿನ ನಾವು ಏನು ಪಾಲಿಸ್ದಂಗೆ ಪಾಲಿಸ್ದಂಗೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಬಟ್ ಇವಾಗ ಇವಾಗ ಓಕೆ ಅಂತಲೇ ಹೇಳ್ಬೋದು. ಫಸ್ಟ್ ಎಲ್ಲರೂ ಏನು ಅನ್ಕೊಂಡಿರ್ತೀರಾ ಅಂತಂದರೆ ಆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅಂತ. ಖಂಡಿತ ಇಲ್ಲ. ನಿಮಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ದಿನದಿಂದ ಕರೆಕ್ಟಾಗಿ ಒಂದು ವರ್ಷ ಟೈಮ್ ಇರುತ್ತೆ ನಿಮಗೆ, ಅಂದರೆ three sixty five days. But ಇದಂತೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಹೆಣ್ಮಕ್ಳು ಮನೇಲಿ ಇತ್ಕೊಂಡು ಆರಾಮಾಗಿ ದುಡಿಬೋದು ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮ್ ಇರ್ಬೋದು ಅಥವಾ ಯೂಟ್ಯೂಬ್ ಇರ್ಬೋದು. ಇನ್ಸ್ಟಾಗ್ರಾಮಲ್ಲಿ ಬೇಗ ಅರ್ನಿಂಗ್ ಸ್ಟಾರ್ಟ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಬಟ್ ಯೂಟ್ಯೂಬಲ್ಲಿ ನೀವು ಅರ್ನಿಂಗ್ಸ್ನ ಮಾಡಬೇಕು ಅಂತಂದರೆ ನಿಮಗೆ ಒನ್ ಇಯರ್ ಟೈಮ್ ಇರುತ್ತೆ. ಒನ್ ಇಯರಲ್ಲಿ ನಿಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು, ಹಾಗೆ four thousand hours watch hours complete ಆಗಬೇಕು. ಫೋರ್ ತೌಸಂಡ್ ವಾಚ್ ಅವರ್ಸ್ ಅಲ್ಲ, four thousand hours hours watch hours complete ಆಗಬೇಕು. ನಾಲ್ಕು ಸಾವಿರ ಗಂಟೆ ಅಂದರೆ ಸ್ಟಾರ್ಟಿಂಗು ತುಂಬ ಈಸಿ, ಓ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ನೀವು ಒಂದು ಮೂವತ್ತು ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ಅದರಲ್ಲಿ ಮೂವತ್ತು ನಿಮಿಷದ ವೀಡಿಯೋ ಏನೋ ಒಂದು ಇನ್ನೂರು ಜನ, ಮುನ್ನೂರು ಜನ, ಸಾವಿರ ಜನ ಈ ಥರ ನೋಡಿದ್ರೆ ಆಗ್ಬಿಡುತ್ತಲ್ಲ ಫೋರ್ ತೌಸಂಡ್ ಅಂತ ಅನ್ಕೋಬಿಟ್ಟಿದ್ದೀರಾ. ಖಂಡಿತ ಇಲ್ಲ. ನಾವೇ ಯಾರ್ದಾರ ವೀಡಿಯೋ ನೋಡಬೇಕಾದ್ರೆ ನಿಧಾನವಾಗಿ ಸಮಾಧಾನವಾಗಿ ನೋಡ್ತೀವಾ? ಇಲ್ಲ, ಹಿಂಗೆ ಓಡಿಸಿ ಓಡಿಸಿ ನೋಡ್ತೀವಿ ಅಲ್ವಾ? ಎಲ್ಲರೂ ಅಷ್ಟೇನೆ. ಈಗ ನಾನೊಂದು ವೀಡಿಯೋನ ಮೂವತ್ತು ನಿಮಿಷ ನೋಡಿದ್ದೀನಿ ಅಂದರೆ ಅದರಲ್ಲಿ ಬರೀ ಐದು ನಿಮಿಷ ಅಷ್ಟೇ ಕೌಂಟ್ ಆಗಿರುತ್ತೆ. ಯಾಕಂದರೆ ಎಲ್ಲ ಆದಷ್ಟು ಸ್ಕಿಪ್ ಮಾಡಿಬಿಟ್ಟಿರ್ತೀವಿ, ಇಲ್ಲಾಂದರೆ ಟೂ ಎಕ್ಸಲ್ಲಿ ನೋಡಿರ್ತೀವಿ, ಇಲ್ಲಾಂದರೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಮಾತ್ರ ಇಂಪಾರ್ಟೆಂಟ್ ಎಲ್ಲ ನೋಡಿರ್ತೀವಿ. ಅದರಿಂದ ನಮಗೆ ವಾಚ್ ಅವರ್ಸ್ ಕೂಡ ಕಮ್ಮಿ ಆಗಿಬಿಡುತ್ತೆ. ಖಂಡಿತ ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲಿಲ್ಲ ಅಂದರೆ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಲ್ಲ. ನೀವು ಡೇ ಬೈ ಡೇ ಬಿಟ್ಟು ವೀಡಿಯೋಸ್ ಹಾಕ್ತೀರಾ, ಅಥವಾ ತಿಂಗ್ಳಿಗೆ ಒಂದು ವೀಡಿಯೋ ನಂದು ತುಂಬ ಚೆನ್ನಾಗಿ ಓಡುತ್ತೆ, ನಾನು ಮಂತ್ಲಿ ಒಂದು ವೀಡಿಯೋ ಹಾಕ್ತೀನಿ ಅನ್ನೋರು ಹಾಕ್ಬೋದಿಲ್ಲ, ವಾರಕ್ಕೆ ಎರಡು ಅಂತ ವೀಡಿಯೋ ಇರೋರು ಇಟ್ಕೊಂಡಿರೋರು ಹಾಕ್ಬೋದು. ಬಟ್ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಇತ್ತೀಚೆಗೆ ನಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಕಮ್ಮಿ ಆಗಿಬಿಟ್ಟಿದೆ. ಸ್ವಲ್ಪ ಬೇರೆ ಕಡೆ ಬ್ಯುಸಿ ವರ್ಕಲ್ಲಿ, ಅಂದರೆ ಬೇರೆ ಕಡೆ ವರ್ಕಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇನ್ಮೇಲೆ ಕನ್ಸಿಸ್ಟೆನ್ಸಿ ನಾನು ಕೂಡ ಮೇಂಟೈನ್ ಮಾಡ್ತೀನಿ. ಯಾಕಂದರೆ ವ್ಯೂಸ್ ಎಲ್ಲ ಡೌನ್ ಆಗ್ತಿರೋದು ನಾನು ಕೂಡ ಇವಾಗ ಅಬ್ಸರ್ವ್ ಮಾಡ್ತಿದ್ದೀನಿ. ಅದಕ್ಕೆ ನೆಕ್ಸ್ಟು ಈಗ ಎಷ್ಟೊಂದು ಜನ ಇವಾಗ ನೋಡ್ತಿರೋರ್ಗೆ ಎಲ್ರಿಗೂ ಆಸೆ ಇರುತ್ತೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ. ಓಪನ್ ಮಾಡೋದು ಹೇಗೆ ಅದೆಲ್ಲದೂ ಕೂಡ ಆ ಟೆಕ್ ಚಾನಲ್ಸ್ ಅಂತ ಇರುತ್ತೆ ನೋಡಿ, ಅದರಲ್ಲಿ ತಂತ್ರಾಲಜಿ ಅವ್ರದ್ದು ನಾನು ತುಂಬ ಚೆನ್ನಾಗಿ ಫಾಲೋ ಮಾಡ್ತೀನಿ. ಯಾಕಂದರೆ ಅವ್ರು ಹೇಳೋದೆಲ್ಲ ತುಂಬಾ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅವರು ಹೇಳಿರೋದು ನೋಡ್ಕೊಂಡೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರ್ಬೋದು, ಮಾನಿಟೈಸೇಷನ್ ಮಾಡ್ಕೊಂಡಿರ್ಬೋದು, ಎಲ್ಲ ಅವ್ರು ಹೇಳೋದ್ರಿಂದನೇ ನಾನು. ಹಾಗೆ ಅವ್ರು ಇನ್ಸ್ಟಾಗ್ರಾಮಲ್ಲಿ ಕೂಡ ನಮ್ಗೆ ಏನಾರು ಡೌಟ್ ಇತ್ತು ಅಂದರೆ ಮೆಸೇಜ್ ಮಾಡ್ತಾರೆ. ಅವರು ಯೂಟ್ಯೂಬ್ ವೀಡಿಯೋಸ್ ನೀವು ಚೆಕ್ ಮಾಡಿಕೊಂಡು ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋಬೋದು. ಅದೇನೋ ಓಪನ್ ಮಾಡ್ಕೊಳ್ಳೋದು ಈಸಿ, ವೀಡಿಯೋಸ್ ಮಾಡೋದು ಅಷ್ಟೇ ಕಷ್ಟ. ಸ್ಟಾರ್ಟಿಂಗ್ ಏನು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಿಜ ನನ್ನ ರಿಂಗ್ ಲೈಟ್ಗೂ ಕೂಡ ನಾನು ಇವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದು. ನಾನು ಸ್ಟಾರ್ಟಿಂಗ್ ಏನಂದರೆ ಈ ಕಾರ್ಗಳೆಲ್ಲ ಯೂಸ್ ಮಾಡ್ತಾರೆ ನೋಡಿ ಟ್ರೈಪೋಡು, ಅಂದರೆ ಗ್ಲಾಸ್ಗೆಲ್ಲ ಅಂಟಿಸ್ಬಿಟ್ಟು ಯೂಸ್ ಮಾಡ್ತಾರಲ್ಲ, ಸ್ಟಾರ್ಟಿಂಗ್ ನಾನು ಅದ್ರಲ್ಲಿ ವೀಡಿಯೋಸ್ ಮಾಡ್ತಿದ್ದಿದ್ದು. ಬಾಕ್ಸ್ ಮೇಲೆ ಬಾಕ್ಸ್ ಇಟ್ಕೊಂಡು ವೈಟಾಗಿ ಏನಾರ ಬೇಕು ಅಂತಂದರೆ ಅದ್ರ ಮೇಲೆ ಚಿಕ್ಕ ಟ್ರೈಪೋಡ್ ಇಟ್ಬಿಟ್ಟು ಮೊಬೈಲ್ನ ಅದಕ್ಕೆ ಫಿಕ್ಸ್ ಮಾಡಿ ವೀಡಿಯೋಸ್ ಮಾಡ್ತಿದ್ದೆ. ತುಂಬಾ ಸ್ಟ್ರಗಲ್ ಪಡ್ತಿದ್ದೆ ಸ್ಟಾರ್ಟಿಂಗ್. ಯಾಕೆ ಅಂತಂದರೆ ಅದು ವರ್ಕ್ ಆಗುತ್ತೋ ಇಲ್ವೋ ಅನ್ನೋದನ್ನ ನಾವು ನೋಡ್ದೇನೆ ಸ್ಟಾರ್ಟಿಂಗೇ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಕೊನೆಗೆ ಅದು ವರ್ಕ್ ಆಗಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಇನ್ವೆಸ್ಟ್ಮೆಂಟ್ ಇರಲಿ, ಜಸ್ಟ್ ಒಂದು ಟ್ರೈಪೋಡ್ ಸಾಕು ನಿಮಗೆ. ರಿಂಗ್ ಲೈಟ್ ಎಲ್ಲ ಏನೋ ಅವಶ್ಯಕತೆ ಇರಲ್ಲ. ಹಾಕಿದ್ಮೇಲೆ ರಿಂಗ್ ಲೈಟ್ಗೆ ಚೆನ್ನಾಗಿರೋ ಬಂಡವಾಳ ಹಾಕ್ಬೇಕು, ಯಾಕಂದರೆ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಬೇಕಲ್ಲ. ನಮ್ಮ ಮನೇಲೂ ಅಷ್ಟೇ ಲೈಟಿಂಗ್ಸ್ ಎಲ್ಲ ತುಂಬಾ ಕಮ್ಮಿ.
ಆದರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡೆಲ್ಲ ವೀಡಿಯೋಸ್ ಮಾಡ್ತಿದ್ದೆ. ಮಾನಿಟೈಸೇಷನ್ ಆಗಿದ್ದ ದಿನವೇ ನಾನು ಒಂದು ನನಗೆ ಬೆಸ್ಟ್ ಅನ್ಸೋ, ನನಗೆ ಸೂಟ್ ಅನ್ಸೋ ಒಂದು ರಿಂಗ್ ಲೈಟ್ನ ನಾನು ಬುಕ್ ಮಾಡಿಕೊಂಡೆ. ಅಲ್ಲಿವರೆಗೂ ನಾನು ಬುಕ್ಕೇ ಮಾಡಿರಲಿಲ್ಲ ರಿಂಗ್ ಲೈಟ್ನ. ಇವಾಗ ಬುಕ್ ಮಾಡ್ಕೊಂಡು ಅದಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಬಜೆಟ್ನ ಕಮ್ಮಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ಅಷ್ಟೇ. ಒಂದು ಚಿಕ್ಕ ಸೆಲ್ಫಿ ಸ್ಟಿಕ್ ಇದ್ರೂ ಓಕೆನೇ, ಇಲ್ಲ ಒಂದು ಚಿಕ್ಕ ಟ್ರೈಪಾಡ್ ಇದ್ರೂ ಓಕೆನೇ. ಇವಾಗ ಸೆಲ್ಫಿ ಸ್ಟಿಕ್ಗಳೇ ತುಂಬ ಲೆಂತ್ ಇರೋವಂಥದ್ದೆಲ್ಲ ಬರ್ತಿದೆ, ಅದು ತೊಗೊಂಡ್ರು ಓಕೆನೇ. ಹಾಗೆ ಸ್ಟಾರ್ಟಿಂಗೇ ನಾನು ಐಫೋನಲ್ಲಿ ವೀಡಿಯೋಸ್ ಮಾಡಬೇಕಾ ಇಲ್ಲ ಕ್ಯಾಮ್ರಾ ತೊಗೊಬಿಡ್ಬೇಕಾ ಅದೆಲ್ಲ ಏನೂ ಬೇಡ. ಸ್ಟಾರ್ಟಿಂಗು ನಿಮ್ಮ ಹತ್ರ ಯಾವ ಫೋನ್ ಇರುತ್ತೋ ಒಂದು ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿರಲಿ ಅಷ್ಟೇ ಬ್ಯಾಕ್ ಕ್ಯಾಮ್ರಾದು. ನಿಮ್ಮ ಹತ್ರ ಯಾವ ಕ್ಯಾ ಯಾವುದು ಫೋನ್ ಇರುತ್ತೋ ಆ ಫೋನಿಂದನೇ ನೀವು ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡಿ. ಆಮೇಲೆ ಡಿಮೋಟಿವೇಟ್ ಆಗಬಾರ್ದು. ಇವತ್ತೊಂದು ವೀಡಿಯೋಸ್ ಹಾಕ್ತೀರಾ, ಚೆನ್ನಾಗಿ ಒಂದು ಐನೂರು ಆರುನೂರು ವ್ಯೂಸ್ ಬಂದ್ಬಿಟ್ಟಿರುತ್ತೆ. ನೆಕ್ಸ್ಟ್ ಡೇ ವೀಡಿಯೋಸ್ ಹಾಕ್ತೀರಾ, ಒಂದು ಐವತ್ತು ಅರವತ್ತಕ್ಕೆ ನಿಂತೋಗ್ಬಿಡುತ್ತೆ. ಅವಾಗ ಅಯ್ಯೋ ಬಿಡು, ಎಷ್ಟು ಹಾಕಿದ್ರು ವೀಡಿಯೋಸೇ ಓಡ್ತಿಲ್ಲ, ತಕ್ಕ ಸ್ಟಾಪ್ ಮಾಡಿಬಿಡೋಣ ಅಂತ ಅನ್ಕೋಬಿಡಿ ಅನ್ಕೋಬೇಡಿ. ಯಾವತ್ತಾದರೂ ಒಂದು ವೀಡಿಯೋಸ್ನ ಯೂಟ್ಯೂಬರ್ ಓಡಿಸೇ ಓಡಿಸ್ತಾರೆ. ಅದರಿಂದ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ. ಬೇಕಾದ್ರೆ ನಿಮಗೆ ಸುಳ್ಳು ಅಂತ ಅನ್ಸಿದ್ರೆ ನನ್ನ ವೀಡಿಯೋಸ್ನ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ, ನಂದು ಯಾವ ವೀಡಿಯೋ ಓಡಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದರಿಂದನೇ ನನ್ನ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಯ್ತು, ನನ್ನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಯ್ತು. ಇನ್ನೂ ಕೂಡ ಆ ವೀಡಿಯೋ ರನ್ ಆಗ್ತಾನೇ ಇದೆ ನನಗೆ. ಅದಂತೂ ಸಖತ್ ಖುಷಿ. ಆ ವೀಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಬಂದಿದೆ. ನಿಮ್ಮ ಪ್ರಯತ್ನ ನೀವು ಮಾಡ್ತಿದ್ದೀರಾ ಅನ್ನೋದಾದರೆ ನಿಮಗೂ ಆಪೋಸಿಟ್ ಆಗಿ ನಮಗೆ ಏನಾದ್ರು ಒಂದು ಪ್ರಯತ್ನ ಸಿಕ್ಕೇ ಸಿಗುತ್ತೆ. ಬಟ್ ನಮ್ಮದು ಕನ್ಸಿಸ್ಟೆನ್ಸಿ ಇರಬೇಕಷ್ಟೇ. ಅಲ್ಲಿ ಸ್ಟಾರ್ಟಿಂಗ್ಗೆ ಡಿಮೋಟಿವೇಟ್ ಆಗಬೇಡಿ. ಅದು ಅರವತ್ತು ವ್ಯೂಸ್ ಬರುತ್ತಾ ಪರವಾಗಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ನಿಮ್ಮ ಮೊಬೈಲಲ್ಲಿ ನೀವು ಪೋಸ್ಟ್ ಮಾಡ್ತೀರಲ್ಲ ವೀಡಿಯೋಸ್ನ, ಆ ವಿಡಿಯೋನ ಕುತ್ಕೊಂಡು ನೀವೇ ದಯವಿಟ್ಟು ನೋಡೋಕೆ ಹೋಗಬೇಡಿ. ಅದೆಲ್ಲ ಮಾನಿಟೈಸೇಷನಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ. ಬೇಕಾದ್ರೆ ನಿಮ್ಮ ಹಸ್ಬೆಂಡ್ ಫೋನಿಂದನೋ ಇಲ್ಲ ಅಂತಂದರೆ ನಿಮ್ಮದು ಮನೇಲಿ ಪೇರೆಂಟ್ಸ್ ಫೋನಿಂದನೋ ಒಂದು ಸಲ ಎರಡು ಸಲ ನೋಡ್ಬೋದು ಅಷ್ಟೇ. ಇಲ್ಲಾಂದರೆ ಅದು ನೆಟ್ವರ್ಕ್ ಕನೆಕ್ಷನ್ ಆಗೋ ಕೂಡ ನಮ್ಮದು ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಇಷ್ಟು ಸಾಕು. ಸ್ಟಾರ್ಟಿಂಗ್ಗೆ ವೀಡಿಯೋಸ್ ಮಾಡ್ತೀನಿ, ನಂದು ಡೈಲಿ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತೀನಿ, ನಾನು ಕೂಡ ಯೂಟ್ಯೂಬಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ಇಷ್ಟು ಕನ್ಸಿಸ್ಟೆನ್ಸಿ, ಒಂದಿಷ್ಟಿಷ್ಟು ಇನ್ವೆಸ್ಟ್ಮೆಂಟ್ ಇದ್ದರೆ ಸಾಕು. ಸ್ಟಾರ್ಟಿಂಗು ಹೋಗ್ತಾ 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 ನಿಮಗೆ ಗೊತ್ತಾಗುತ್ತೆ ನಿಮ್ಗೆ ಏನು ಬೇಕು, ನಿಮ್ಗೆ ಏನಿದೆ, ನಿಮ್ಮ ಆಡಿಯನ್ಸು ಏನು ನೀಡ್ ಏನು ನೀಡಿದೆ ಅವರಿಗೆ ನಿಮಗೆ ಗೊತ್ತಾಗ್ತಾ ಗೊತ್ತಾಗ್ತಾ ನೀವೇ ಒಂದೊಂದೊಂದೊಂದೊಂದೊಂದು ಇನ್ಕ್ಲೂಡ್ ಮಾಡ್ಕೋಬೋದು. ಹಾಗೆ ಎಲ್ಲರೂ ಹೇಳ್ತಾರೆ ಒಂದು ವರ್ಷದೊಳಗಡೆ ಮಾನಿಟೈಸೇಷನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಚಾನಲ್ಲು ವೇಸ್ಟಾ ಅಂತ. ಖಂಡಿತ ಇಲ್ಲ. ಒಂದು ವರ್ಷ ಅಂತಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ವಾ? ಈಗ ಫಸ್ಟ್ ಡೇ ನಿಮ್ಮದು ಒಂದು ಹತ್ತು ಗಂಟೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರುತ್ತೆ ಅಂದರೆ ಒಂದು first day three sixty five ಡೇಸಲ್ಲಿ ನಿಮ್ಮದು ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ಸ್ ಆಗಿರಲ್ಲ, ಏನೊಂದು ಮುನ್ನೂ ಮೂರು ಸಾವಿರದ ಐನೂರು ಗಂಟೆ ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ತ್ರೀ ಸಿಕ್ಸ್ಟಿ ಸಿಕ್ಸ್ ಡೇಸ್ಗೆ ಹೋದಾಗ ಏನಾಗುತ್ತೆ ಅಂತಂದರೆ ಸ್ಟಾರ್ಟಿಂಗು ಫಸ್ಟ್ ಡೇಲಿ ನಿಮ್ಮದು ಟೆನ್ ಅವರ್ಸ್ ವಾಚ್ ಅವರ್ಸ್ ಇರುತ್ತಲ್ಲ, ಅದು ಮೈನಸ್ ಆಗುತ್ತೆ ಅಷ್ಟೇ. ಆ ತ್ರೀ ಸಿಕ್ಸ್ಟಿ ಸಿಕ್ಸ್ ಡೇಸ್ದು ಸೇರಿಕೊಂಡು ವಾಚ್ ಅವರ್ಸ್ ಕೌಂಟ್ ಆಗ್ತಾ ಬರುತ್ತೆ. ಆ ಥರ ಇಲ್ಲಿ ಒಂದೊಂದೇ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಹಿಂದೆಯಿಂದ ಒಂದೊಂದು ಡೇನ ಒಂದೊಂದು ಡೇಲಿ ಕಂಪ್ಲೀಟ್ ಆಗಿರುವಂಥ ವಾಚ್ ಅವರ್ಸ್ನ ಕಮ್ಮಿ ಮಾಡ್ತಾ ಮಾಡ್ಕೊಳ್ತಾ ಬರ್ತಾರೆ. ನಿಮ್ದು ಯಾವಾಗ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೋ ಆವಾಗ ನಿಮ್ಮದು ಮಾನಿಟೈಸೇಷನ್ಗೆ ಅಂದರೆ ಮಾನಿಟೈಸೇಷನ್ಗೆ ನಿಮ್ಮದು ಚಾನಲ್ಲು ಹೋಗುತ್ತೆ. ಇದು ನಾನು ಹೇಳಿ ನಿಮ್ಗೆ ಎಷ್ಟು ಜನಕ್ಕೆ ಅರ್ಥ ಆಯಿತು ಏನೋ ಗೊತ್ತಿಲ್ಲ, ಯಾಕಂದರೆ ಇದು ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಆರು ತಿಂಗಳು ತೊಗೊಂಡಿದ್ದೆ. ಅದ್ಯಾಕೆ ಹಂಗಾಗ್ಬಿಡುತ್ತೆ, ಅದ್ಯಾಕೆ ಹಿಂಗಾಗ್ಬಿಡುತ್ತೆ, ಅದೇ ವಾಚ್ ಅವರ್ಸ್ ಕಮ್ಮಿ ಆಗ್ಬಿಡುತ್ತೆ ಅಂತ. ಬಟ್ ನಾನು ತುಂಬ ಟೆಕ್ ಚಾನಲ್ಸ್ ನೋಡ್ತಿದ್ದೆ ಅಲ್ವಾ, ಅವಾಗ ನೋಡ್ತಾ ನೋಡ್ತಾ ಗೊತ್ತಾಯಿತು, ಓ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂದರೆ ಈ ಥರ ಕೌಂಟ್ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಚಾನಲ್ ಅಂತೂ ವೇಸ್ಟ್ ಆಗಲ್ಲ. ಒಬ್ಬೊಬ್ಬರು ಎರಡು ವರ್ಷ ಆದಮೇಲೆ ಮಾನಿಟೈಸೇಷನ್ ಮಾಡ್ಕೊಂಡಿರೋರು, ಮೂರು ವರ್ಷ ಆದಮೇಲೆ ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಇವಾಗ Google Adsense pin ಬಂತು ನಂದು ಅಂತ ವೀಡಿಯೋಸ್ ಹಾಕಿರೋದು ನೋಡಿದ್ದೀನಿ ನಾನು. ಯಾರು ಒಬ್ಬರ ಹತ್ರ ವೀಡಿಯೋಸ್ ಹಾಕಿದ ತಕ್ಷಣ ಅವ್ರದ್ದು ಫುಲ್ ಚಾನಲ್ ಎಲ್ಲ ಸರ್ಚ್ ಮಾಡ್ಬಿಡ್ತಿದ್ದಾರೆ, ಎಷ್ಟು ವರ್ಷದಿಂದ ವೀಡಿಯೋ ಮಾಡ್ತಿದ್ದಾರೆ ಅಂತ. ಎರಡು ವರ್ಷ ಮೂರು ವರ್ಷದಿಂದೆಲ್ಲ ಪಾಪ ವೀಡಿಯೋ ಮಾಡ್ತಿದ್ದಾರೆ. ಈ ಥರ ಕೌಂಟ್ ಆಗೋದು. ಒಂದು ವರ್ಷದಲ್ಲಿ ಏನಾದರೂ ನಿಮ್ಮದು ಕಂಪ್ಲೀಟ್ ಆಗಲಿಲ್ಲ ಅಂದ ತಕ್ಷಣ ನಿಮ್ಮ ಚಾನಲ್ ಏನು ವೇಸ್ಟ್ ಆಗಲ್ಲ. ನೀವು ಯಾವಾಗ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ತೀರೋ ಆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮಗೆ ಕೌಂಟ್ ಆಗುತ್ತೆ. ಇಷ್ಟು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟೇ ವಾಚ್ ಅವರ್ಸ್ ಏನು ನೀವು ವೀಡಿಯೋಸ್ ಆಗ್ತಾ ಹೋಗ್ತಾ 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 ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮಾನಿಟೈಸೇಷನ್ಗೆ ಬಂದ್ರಿ ಅಂತಂದರೆ ಇವಾಗ ಒಂದು ಹೊಸ್ದಾಗಿ ರೂಲ್ಸ್ ಬಿಟ್ಟಿದ್ದಾರೆ, ಪರ್ಸೋನಾ ಮೆಥಡ್ ಅಂತ ಅಂದ್ಬಿಟ್ಟು. ಅದು ನನಗೂ ಕೂಡ ಗೊತ್ತಿರಲಿಲ್ಲ. ಅದು ವಿತೌಟ್ Google Adsense pin ನಾವು ಮಾನಿಟೈಸೇಷನ್ ಮಾಡ್ಕೊಳ್ಳೋದು. ಆ ಕೆಲವೊಬ್ರು ಎಷ್ಟೊಂದು ಜನ ಏನು ಮಾಡ್ತಾರೆ ಅಂತಂದರೆ ಆ ಟೆಕ್ ಚಾನಲ್ಸ್ ಅವ್ರಿಗೆ ಅವ್ರ ಚಾನಲ್ನ ಕೊಟ್ಬಿಟ್ಟು ಮಾನಿಟೈಸೇಷನ್ನ ಮಾಡ್ಕೊಳ್ತಾರೆ. ಅಂದರೆ Google Adsense pin ಗೆ ಅಪ್ಲೈ ಮಾಡ್ಕೊಡ್ತಾರೆ. ಯಾಕಂದರೆ ಅದು ಅಷ್ಟು ಈಸಿ ಅಲ್ಲ ಅಪ್ಲೈ ಮಾಡೋದು ಕೂಡ, ತುಂಬಾ ಯೋಚನೆ ಮಾಡಬೇಕು. ಒಂದೊಂದ್ಸಲ ಕೈ ಕೂಡ ನಡುಗ್ತಿರುತ್ತೆ ಗೊತ್ತಾ, ಈ ಕಡೆ ಇವ್ರ ವೀಡಿಯೋಸ್ ನೋಡ್ಕೊಂಡು ನಾವು ಅಪ್ಲೈ ಮಾಡ್ತಿದ್ವಿ ಅಂತಂದರೆ ಅದು ಅಷ್ಟು ಈಸಿ ಮಾತಲ್ಲ. ನಾನು ಕೂಡ ಸ್ಟಾರ್ಟಿಂಗ್ ಹಂಗೆ ಥಿಂಕ್ ಮಾಡಿದ್ದೆ, ನಂದು ಮಾನಿಟೈಸೇಷನ್ಗೆ ಅಪ್ಲೈ ಆದ ತಕ್ಷಣ ಏನು ಮಾಡೋಣ ಅಂದರೆ ತಂತ್ರಾಲಜಿ ಇದ್ರಲ್ಲ ಅವ್ರಿಗೆ ಕೊಟ್ಬಿಡೋಣ, ಅವರೇ ನನಗೆ ಅಪ್ಲೈ ಮಾಡಿಕೊಡ್ಲಿ ಅಂತ. ಬಟ್ let's try, ಒಂದ್ಸಲ ಟ್ರೈ ಮಾಡೋಣ ಅಂತಂದೆ. ಅವಾಗ ನನ್ನ ಹಸ್ಬೆಂಡು, ನೀನು ಏನೋ ಮಾಡೋಕ್ಕೋಗಿ ಏನೋ ಮಾಡಿಬಿಡ್ಬೇಡವಾ, ಇಷ್ಟು ಕಷ್ಟಪಟ್ಟು ವಾಚ್ ಅವರ್ಸು ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಮಾಡ್ಕೊಂಡಿದ್ಯಾ, ಒಂದು ಸಾವಿರ ಎರಡು ಸಾವಿರ ಹೋದ್ರೆ ಹೋಗುತ್ತೆ, ಯಾವ್ದಾದ್ರು ಟೆಕ್ ಚಾನಲ್ಸ್ ಅವ್ರ ಹತ್ರ ಮಾಡಿಸ್ಕೊಬಿಡು ಅಂತ ಹೇಳ್ತಿದ್ರು. ನನಗೆ ಏನಂತಂದರೆ ಫಸ್ಟು ನಾನು ಟ್ರೈ ಮಾಡೋಣ, ನಂದ್ರೆ ನನಗೇನಾರ ವರ್ಕ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಅಂತ ನಂದೊಂದು. ಯಾಕಂದರೆ ಮೂರು ಸಲ ಅಪ್ಲೈ ಮಾಡೋದಿರುತ್ತೆ ಅಲ್ವಾ, ಫಸ್ಟ್ನೇ ಸಲ ಫೇಲ್ಯೂರ್ ಆಯ್ತು ಅಂದರೆ ಸೆಕೆಂಡ್ ಸಲ ಚಾನ್ಸ್ ತೊಗೊಳೋದು ಬೇಡ, ಅವ್ರಿಗೆ ಕೊಟ್ಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಫಸ್ಟ್ನೇ ಫಸ್ಟು ಟೈಮ್ ಏನಾಗುತ್ತೆ ಅಂದರೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ, ಸಕ್ಸಸ್ ಆಯಿತು. ಆಮೇಲೆ ಡಾಲರ್ಸ್ ಕೌಂಟ್ ಆಗ್ತಾ ಬರುತ್ತೆ ನಮಗೆ. ಟೆನ್ ಡಾಲರ್ ಆದಮೇಲೆ ನಿಮಗೆ Google Adsense pin ಅಂತ ಬರುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಬಟ್ ನಮಗೆ ಟೆನ್ ಡಾಲರ್ ಆದಮೇಲೆ Google Adsense pin ಅಂತೂ ಬರಲ್ಲ. ಅದಕ್ಕಿಂತ ಮುಂಚೆ ಮಾನಿಟೈಸೇಷನ್ ಆದಮೇಲೆ ಐಡೆಂಟಿಟಿ ವೆರಿಫಿಕೇಷನ್ ಅಂತ ಇರುತ್ತೆ. ಅದರಲ್ಲೇ ಎಲ್ಲರೂ ನಾವು ಹೊಸ ಹೊಸ ವೆರಿಫಿಕೇಷನ್ ಮಾಡ್ಕೋಬೋದು. ಅದೇನು ಅಂತಂದರೆ ಪರ್ಸೋನಾ ಮೆಥಡ್ ಅಂತ ಅವಾಗಲೇ ಹೇಳಿದ್ನಲ್ಲ, ಪೇಪರ್ಲೆಸ್ ಮಾನಿಟೈಸೇಷನ್ ಅದರ ಅರ್ಥ. ಅಂದರೆ ನಿಮ್ಮದು ಫೇಸಲ್ಲಿ ನಿಮ್ಮದು ಅಡ್ರೆಸ್ ವೆರಿಫಿಕೇಷನ್ ಆಗಿಬಿಡುತ್ತೆ. ನಿಮಗೆ ಅಡ್ರೆಸ್ ವೆರಿಫಿಕೇಷನ್ಗೆ ಸಪ್ರೇಟ್ Google Adsense pin ಅವರು ಕಳಿಸ್ಕೊಡಲ್ಲ, ನಿಮ್ಮದು ಫೇಸ್ ಇದ್ದರೆ ಸಾಕು. ಅಂದರೆ ಈಗ ನೀವು ನೀವೇ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತಂದರೆ that's good, ನಿಮ್ಮ ಫೇಸ್ ಇದ್ದರೆ ಸಾಕು. ಫಸ್ಟ್ ನಿಮ್ಮದು ಆ ಪ್ಯಾನ್ ಕಾರ್ಡು ಎಲ್ಲನೂ ಕೇಳುತ್ತೆ. ಲಾಸ್ಟಿಗೆ ನೀವು ಒಂದು ಕ್ಯಾಮ್ರಾ ಓಪನ್ ಆಗುತ್ತೆ, ಅದರಲ್ಲಿ ನಿಮ್ಮ ಫೇಸ್ನ ಹೇಗೆ ಹಿಡ್ಕೊಂಡು ಜಸ್ಟ್ ಹಿಂಗೆ ಲೆಫ್ಟು ರೈಟು ಹಿಂಗೆ ತೋರಿಸಿದ್ರೆ ಸಾಕು, ಆ ಫೇಸು ಅಲ್ಲಿಂದನೇ ನಮ್ಗೆ ಅಡ್ರೆಸ್ ವೆರಿಫಿಕೇಷನ್ ಆಗಿ ಕ್ಲಿಕ್ ಆಗಿಬಿಡುತ್ತೆ. ನನಗೆ ಸ್ಟಾರ್ಟಿಂಗ್ ಅದು ಗೊತ್ತಿರಲಿಲ್ಲ, ತಂತ್ರಲೋ ಅದು ಯಾರು ಕೂಡ ಪರ್ಸೋನಾ ಮೆಥಡ್ದು ಮಾಡಿರಲಿಲ್ಲ. ಈಗ ರೀಸೆಂಟಾಗಿ ಹಾಕಿದ್ದಾರೆ ತಂತ್ರಾಲಜಿಯವರು ಕೂಡ ಆ ಪರ್ಸೋನಾ ಮೆಥಡ್ ಅಂತ ಅಂದ್ಬಿಟ್ಟು. ಅಂದರೆ ಪರ್ಟಿಕ್ಯುಲರ್ಗೆ ತಂತ್ರಾಲಜಿ ಅಂತಲೇ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ನನಗೆ ಅವರಿಂದ ತುಂಬಾ ಯೂಸ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಿರೋದಷ್ಟೇ. ಅವರು ತುಂಬ ಚೆನ್ನಾಗಿ ಎಲ್ಲನೂ ಹೇಳ್ ಹೇಳ್ಕೊಡ್ತಾರೆ, ಹೇಳ್ತಾರೆ ಎಲ್ಲನೂ. ಅದಕ್ಕೋಸ್ಕರ ಅವರೊಬ್ರದ್ದು ಟೆಕ್ ಚಾನಲನ್ನು ಮೆನ್ಷನ್ ಮಾಡ್ತಿದ್ದೀನಿ. ಅಂದರೆ ತುಂಬ ಜನದ್ದು ನಾನು ಕೂಡ ನೋಡ್ತೀನಿ, ಒಬ್ರದೇ ನೋಡಿ ನಾನು ಫೇಲ್ ಆಗಲ್ಲ. ಅಂದರೆ ಒಬ್ರದೇ ನೋಡಿ ಈ ಥರ ಅಪ್ಲೈ ಮಾಡಬೇಕು ಅಂದ್ಕೊಳ್ಳಲ್ಲ, ಎಷ್ಟೊಂದು ಜನದ್ದು ನೋಡಿ ಆಮೇಲೆ ನನಗೆ ಯಾರ್ದು ಅರ್ಥ ಆಗುತ್ತೆ ಅವ್ರದಕ್ಕೆ ನಾನು ಜಂಪ್ ಆಗ್ತೀನಿ.
ಈಗ ಪರ್ಸೋನಾ ಮೆಥಡ್ ಅಂತ ಹೇಳಿದೆ ಅಲ್ಲ, ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೂ ಹೊರ್ಟೋಗ್ಬಿಡ್ತೀನಿ. ಅಲ್ಲಿಗೆ ನಾನೇನು ಮಾಡಿದೆ ಅಂತಂದರೆ, ಅಲ್ಲಿ ಎರಡು ಆಪ್ಷನ್ ತೋರಿಸುತ್ತೆ ಐಡೆಂಟಿಟಿ ವೆರಿಫಿಕೇಷನ್ಗೆ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡಬೇಕಾದ್ರೆ. ಫಸ್ಟ್ ಆಪ್ಷನ್ ಏನು ತೋರಿಸುತ್ತೆ ಅಂತಂದರೆ ಪರ್ಸೋನಾ ಮೆಥಡ್ ಅಂತ ತೋರಿಸುತ್ತೆ. ನೆಕ್ಸ್ಟ್ ಆಪ್ಷನ್ನು ಪೇಪರ್ಲೆಸ್ ಅಂತ, ಪೇಪ್ ಪೇಪರ್ ಮಾನಿಟೈಸೇಷನ್ ಐತೆಲ್ಲ ಸಮಥಿಂಗ್ ತೋರಿಸುತ್ತೆ. ಅದು ಪರ್ಸೋನಾ ಮೆಥಡ್ ಸ್ವಲ್ಪ ಡಾರ್ಕ್ ಕಲರಲ್ಲಿ ಇತ್ತು. ಅಂದರೆ ಈಗ ಹೊಸ ಮೆಥಡ್ ಅಲ್ಲ, ಅದೊಂದು ಸ್ವಲ್ಪ ಡಾರ್ಕ್ ಕಲರ್ ಕೊಟ್ಟಿದ್ರು, ಅದನ್ನು ಲೈಟ್ ಕಲರ್ ಕೊಟ್ಟಿದ್ರು. ನಾನು ಡಾರ್ಕ್ ಕಲರ್ದೇ ಸರಿ ಏನೋ ಅಂತಂದ್ಬಿಟ್ಟು ಡಾರ್ಕ್ ಕಲರ್ನ ಪ್ರೆಸ್ ಮಾಡಿಬಿಟ್ಟೆ. ಬಟ್ ಅದು ನನಗೆ ಯೂಸ್ ಆಗೋಯ್ತು. ನೆಕ್ಸ್ಟ್ ಇದೇನು ಈ ಥರ ಫೇಸ್ ತೋರಿಸ್ತಿದೆಯಲ್ಲ ನಂದು ಅಂತ ನಾನು ಫೇಸ್ ವಾಶ್ ಕೂಡ ಮಾಡಿರಲಿಲ್ಲ ಅವತ್ತು ಮಾನಿಟೈಸೇಷನ್ ಅಪ್ಲೈ ಮಾಡ್ಬೇಕಾದ್ರೆ. ಯಾಕಂದರೆ Google Adsense pin ಅಲ್ವಾ ಮಾಡೋದು ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ಫೇಸ್ ತೋರಿಸ್ತಿದೆಯಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಹೋಗಿ ಮುಖ ಎಲ್ಲ ವಾಶ್ ಮಾಡಿಕೊಂಡು ಕ್ಯಾಮ್ರಾನ ಹಿಂಗೆ ಹಂಗೆ ಫ್ರಂಟಿಗೆ ಇಟ್ಕೊಂಡೆ. ಅವಾಗ ಅದು ಲೆಫ್ಟು ರೈಟು ಟರ್ನ್ ಆಗಿ ಅಂತ ಅದೇ ಕೇಳುತ್ತೆ. ಆಗ ಲೆಫ್ಟ್ ಒಂದ್ಸಲ ರೈಟ್ ಒಂದ್ಸಲ ಟರ್ನ್ ಆಗಿದ್ದಕ್ಕೆ ತೊಗೊಳ್ತು. ಆಮೇಲೆ ನಾವು ಅದರಲ್ಲಿ ಪ್ಯಾನ್ ಕಾರ್ಡ್ನ ಸೆಲೆಕ್ಟ್ ಮಾಡಬೇಕು. ನಮ್ದು ಆಧಾರ್ ಕಾರ್ಡ್ ಅದರಲ್ಲಿ ಇರಲ್ಲ, ವೋಟರ್ I D ಇಲ್ಲ ಅಂತಂದರೆ ಡ್ರೈವಿಂಗ್ ಲೈಸೆನ್ಸ್, ಇಲ್ಲಾಂದರೆ ಪ್ಯಾನ್ ಕಾರ್ಡು. ನಂದು ಪ್ಯಾನ್ ಕಾರ್ಡ್ ಇತ್ತಲ್ಲ, ಕೆಳಗಡೆ ಒಂದು ವೈಟ್ ಕಲರ್ ಶೀಟ್ನ ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ಡಾಕ್ಯುಮೆಂಟ್ರಿ ಕ್ಯಾಮ್ರಾದಲ್ಲಿ ನಾನು ಫೋಟೋನ ತಗೊಂಡಿದ್ದೆ. ಅಂದರೆ ನಿಮ್ಮ ಕ್ಯಾಮ್ರಾದಲ್ಲೇ ಇರುತ್ತೆ ನೋಡಿ ಡಾಕ್ಯುಮೆಂಟ್ರಿ ಟೈಪ್ ಅಂತ, ಅದರಲ್ಲಿ ಫೋಟೋನ ತಗೊಂಡಿದ್ದೆ. ನೀಟಾಗಿರಬೇಕು ಅದು, ಒಂದು ಚೂರು ಬ್ಲರ್ ಆಗಿರೋದಾಗಲಿ ನಿಮ್ಮ ಫೇಸ್ ಕಾಣಿಸ್ತಿರೋದಾಗಲಿ ಆ ಥರ ಎಲ್ಲ ಆಗಿರಬಾರ್ದು. ಅದನ್ನು ಅದು ಫ್ರಂಟ್ ಫೋಟೋ ಮಾತ್ರ ಕೇಳ್ತು ನನಗೆ, ಬ್ಯಾಕ್ ಫೋಟೋ ಏನು ಕೇಳಲಿಲ್ಲ. ಅದು ಫ್ರಂಟ್ ಫೋಟೋನ ಅಪ್ಲೈ ಮಾಡಿದೆ. ಆಮೇಲೆ ನನಗೆ ಅದಿನ್ನೂ ಗೊತ್ತಿರಲಿಲ್ಲ ನನಗೆ ಪರ್ಸೋನಾ ಮೆಥಡ್ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅಡ್ರೆಸ್ ವೆರಿಫಿಕೇಷನ್ಗೆ ಒಂದು ಮೇಲ್ ಬರುತ್ತೆ. ನಾನು ಸರಿ ಮೇಲ್ ಬರಲಿ ಮೇಲ್ ಬರಲಿ, ಅಡ್ರೆಸ್ಸನ್ನು ಕೂಡ ನೀಟಾಗಿ ಕೊಟ್ಟಿರಬೇಕಲ್ಲ Adsense pin ಬರೋಕ್ಕೆ, ಮೇಲ್ ಬರಲಿ ಮೇಲ್ ಬರಲಿ ಅಂತ ಅವರು ಒನ್ ವೀಕ್ ಒಳಗಡೆ ಬರುತ್ತೆ ಅಂತ ಹೇಳಿದರು. ನನಗೆ ಒನ್ ವೀಕ್ ಆಯಿತು, ಒನ್ ಆ್ಯಂಡ್ ಹಾಫ್ ವೀಕ್ ಆಯಿತು, ಇದೇನು ಮೇಲೆ ಬರಲಿಲ್ವಲ್ಲ, ಏನಾದ್ರೂ ನಂದು ಇಲ್ಲಿ ವೆರಿಫೈಡ್ ಅಂತ ಬಂದಿದೆ, ಐಡೆಂಟಿಟಿ ವೆರಿಫಿಕೇಷನಲ್ಲಿ ಸಕ್ಸಸ್ ಅಂತ ಬಂದಿದೆ, ಆದರೂ ನನಗೆ ಯಾಕೆ ಮೇಲ್ ಬಂದಿಲ್ಲ ಅಂತ ಅಂದ್ಬಿಟ್ಟು ನಾನು ತಂತ್ರಲೋಜಿ ಅವ್ರಿಗೆ ಮೆಸೇಜ್ ಹಾಕಿದಾಗ, ನೀವು ಪರ್ಸೋನಾ ಮೆಥಡಲ್ಲಿ ಏನಾದರೂ ಮಾಡಿದ್ದೀರಾ ಚೆಕ್ ಮಾಡಿ ಒಂದ್ಸಲ ಅಂತಂದಾಗ ಅವ್ರಿಗೆ ಸ್ಕ್ರೀನ್ಶಾಟ್ ಕಳಿಸ್ದೆ. ಹೌದು ನೀವು ಪರ್ಸೋನಾ ಮೆಥಡಲ್ಲಿ ಮಾಡಿದ್ದೀರಾ, ಇದು ಪೇಪರ್ಲೆಸ್ ಮಾನಿಟೈಸೇಷನ್ ಪಾಲಿಸಿ ಇದು ಅಂತಂದರು. ಅವಾಗ ಅರ್ಥ ಆಯಿತು, ಅಯ್ಯೋ ಬೆಸ್ಟ್ ಆಗೋಯ್ತು ನನಗೆ. ಯಾಕಂದರೆ ನಮ್ಮದು ಹಳ್ಳಿ ಬೇರೆ, Google Adsense pin ಬರೋಕ್ಕೆ ಯಾವ ಅಡ್ರೆಸ್ ಕೊಡೋದು ಅಂತಲೇ ನಂಗೆ ನಿಜವಾಗ್ಲೂ ತಲೆ ಕೆಟ್ಟೋಗೋಯ್ತು. ದೇವರೇ ದಾರಿ ತೋರಿಸ್ತು ಅಂತ ಹೇಳ್ಬೋದು. ನಾನು ಅದನ್ನು ಪ್ರೆಸ್ ಮಾಡಿರಲಿಲ್ಲ ಅಂತಂದಿದ್ರೆ ಆಗ್ತಾನೆ ಇರಲಿಲ್ಲ. ನೀವು ಡೈರೆಕ್ಟ್ ಇನ್ನು ಟ್ಯಾಕ್ಸ್ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡ್ಕೊಳ್ಳಿ. ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿಕೊಂಡು ಒಂದು five to five to ten days ಬಿಡಿ, ಅದ್ರ ನೆಕ್ಸ್ಟ್ ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಬರುತ್ತೆ. ಬ್ಯಾಂಕ್ ಡೀಟೇಲ್ಸ್ ಫಿಲ್ ಮಾಡಿದ್ರೆ ಮುಗೀತು, ನಿಮ್ಮದು ಮಾನಿಟೈಸೇಷನ್ ಎಲ್ಲ ಆಗುತ್ತೆ ಅಂತಂದರು. ಸರಿ ಬಿಟ್ಟು ಟ್ಯಾಕ್ಸ್ ಫಾರ್ಮಿಗೆ ಹೋದೆ. ಅಲ್ಲೂ ಅಷ್ಟೇ ಎರಡು ಆಪ್ಷನ್ ಕೇಳುತ್ತೆ, paperless paperless monetization with paper monetization ಅಂತ. ಅವಾಗ ನಂದು ಪೇಪರ್ಲೆಸ್ ಅಂದರೆ Google Adsense pin ಇಲ್ದೇ ನಾನು ಮಾನಿಟೈಸೇಷನ್ ಮಾಡ್ಕೋತಿರೋದಲ್ಲ, ಅದಕ್ಕೆ ಪೇಪರ್ಲೆಸ್ ಮೆಥಡ್ ಅಂತ ಕೊಡಬೇಕಾಗುತ್ತೆ. ನಾನು ಅದೊಂದೇ ಆಪ್ಷನ್ ಚೇಂಜು, ಇನ್ನೆಲ್ಲನೂ ಅವ್ರು ಹೇಗೆ ಹೇಳಿದ್ದಾರೆ ಅದೇ ರೀತಿ ಆರ್ಟಿಕಲ್ಸ್ ಎಲ್ಲ ಹಾಕಿ ಎಲ್ಲ ಹಾಕಿ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿದೆ. ಬಟ್ ಅದು ಪ್ರೊಸೆಸಲ್ಲಿ ಹೊಂಟೋಯ್ತು. ಅಂದರೆ ನಾವು ಪ್ಯಾನ್ ಕಾರ್ಡ್ ಅಲ್ಲೂ ಕೂಡ ಅಪ್ಲೋಡ್ ಮಾಡಿರ್ತೀವಲ್ಲ, ಅದು ಸ್ವಲ್ಪ ಅಡ್ರೆಸ್ ವೆರಿಫಿಕೇಷನ್ ಎಲ್ಲ ನೋಡ್ತಿರುತ್ತಲ್ಲ, ಅದು ಪ್ರೊಸೆಸಲ್ಲಿ ಹೊಂಟೋಯ್ತು. ಇದು ಸಕ್ಸಸ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಸ್ಕ್ರೀನ್ಶಾಟ್ ತೆಗೆದು ಮತ್ತೆ ಅವ್ರಿಗೆ ಕಳಿಸ್ದೆ ನಾನು, ಈ ಥರ ಬಂದ್ಬಿಟ್ಟಿದೆ ಪ್ರೊಸೆಸ್ಸಲ್ಲಿ, ನಾನು ಸರಿಯಾಗಿ ಫಿಲ್ ಮಾಡಿದ್ದೀನೋ ಇಲ್ವಾ ಒಂದ್ಸಲ ಚೆಕ್ ಮಾಡಿ ಅಂತಂದೆ. ಅವರು ಸ್ಕ್ರೀನ್ಶಾಟಲ್ಲಿ ಕಳಿಸಿದ್ನಲ್ಲ, ಅದು ನೋಡ್ಬಿಟ್ಟು ಸರಿಯಾಗಿದೆ, ಒನ್ ವೀಕಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ಬಿಡಿ, ತಲೆ ಕೆಡಿಸ್ಕೋಬೇಡಿ ಅಂತಂದರು.
ಒಂದು ಫೋರ್ ಟು ಫೈವ್ ಡೇಸಲ್ಲಿ ನನಗೆ ಅದು ಕೂಡ ಸಕ್ಸಸ್ ಅಂತ ಮೇಲ್ ಬಂತು ನನಗೆ. ನೆಕ್ಸ್ಟು ಬ್ಯಾಂಕ್ ಡೀಟೇಲ್ಸ್ಗೆ ಒಂದು ಫೈವ್ ಡೇಸ್ ಆಗುತ್ತೆ ಅದು ಕೂಡ ಆಪ್ಷನ್ ಬರೋಕ್ಕೆ ಅಂದರು. ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಬಂತು, ಬ್ಯಾಂಕ್ ಡೀಟೇಲ್ಸ್ನ ಕೂಡ ಮೊನ್ನೆ ಹಾಕಿದೆ. ಇದಾಗಿರೋದು ನಾನು ಮಾನಿಟೈಸೇಷನ್ ಆಗಿದ್ದು ಸೆವೆನ್ ಏಯ್ಟ್ ಮಂತ್ಗೆ ಆಯಿತು. ಬಟ್ ನನಗೆ ಇದೆಲ್ಲ ಪ್ರೋಸೆಸ್ ಮುಗಿಗೆ ಟೂ ಮಂತ್ಸ್ ಹಿಡಿತು. ಸ್ಟಾರ್ಟ್ ಸ್ಟಾರ್ಟಿಂಗ್ ನಾನು ಬರೀ Google Adsense pin ಗೆ ವೆಯ್ಟ್ ಮಾಡಿಬಿಟ್ಟೆ, ಇನ್ನು ನಂಗೆ ಮೇಲ್ ಬರಲಿಲ್ವಲ್ಲ ಮೇಲ್ ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಪರ್ಸೋನಾ ಮೆಥಡ್ ಅಂತಿದೆ ಅಂದ್ಬಿಟ್ಟು ಎಷ್ಟೊಂದು ಜನಂದು ಪರ್ಸೋನಾ ಮೆಥಡ್ monetization ಅಪ್ಲೈ ಅಂತ ನೋಡಿದಾಗ ಗೊತ್ತಾಯಿತು. ತುಂಬ ಜನ ಅದ್ರದ್ದು ಬಗ್ಗೆ ವಿಡಿಯೋ ಮಾಡಿದ್ದಾರೆ, ನಮಗೆ ಗೊತ್ತಿಲ್ಲ ಅಂತ. ನಾವೇನಾದರೂ ಟೆಕ್ ಚಾನಲ್ಸ್ ಅವ್ರ ಹತ್ರ ನಮ್ಮದು ಮಾನಿಟೈಸೇಷನ್ ಮಾಡಿಸಿದ್ರೆ ನಾವು ಅವರು ಪರ್ಸೋನಾ ಮೆಥಡ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಡೈರೆಕ್ಟ್ ನಮ್ಮದು ಲೈವಾಗಿ ಫೋಟೋ ಲೈವ್ ಆಗಿ ನಮ್ಮದು ವೀಡಿಯೋ ಬೇಕಾಗಿರುತ್ತೆ ಅವರಿಗೆ. ಅವಾಗ ಅವರು ಪೇಪರ್ ಆ್ಯಕ್ಟಿವಿಟಿ ಮಾಡ್ತಾರೆ, ಅಂದರೆ Google Adsense pin ನಮ್ಮ ಮನೆಗೆ ಕಳಿಸ್ತಾರೆ. ನಾವು ಆ ಪಿನ್ನ ಹೇಳಿದಾಗ ಅಲ್ಲಿ ಅಡ್ರೆಸ್ ವೆರಿಫಿಕೇಷನ್ ಎಲ್ಲ ಆಗುತ್ತೆ. ಬಟ್ ಪರ್ಸೋನಾ ಮೆಥಡ್ ತುಂಬ ಈಸಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಯಾವ Google Adsense pin ಗೂ ವೆಯ್ಟ್ ಮಾಡೋಂಗಿಲ್ಲ, ಒನ್ ವೀಕ್ ವೆಯ್ಟ್ ಮಾಡೋಂಗಿಲ್ಲ, ಫಿಫ್ಟೀನ್ ಡೇಸು ವೆಯ್ಟ್ ಮಾಡೋಂಗಿಲ್ಲ. ಎಷ್ಟೊಂದು ಜನ ಹೆಂಗೆ ಹೇಳ್ತಾರೆ ಅಂತಂದರೆ, ನಾನು ಲಾಸ್ಟ್ ಟೈಮು ಅಪ್ಲೈ ಮಾಡಿದೆ, ನನಗೆ Google Adsense ಪಿನ್ನೇ ಬರಲಿಲ್ಲ, ನನಗೆ ಬೇಜಾರಾಗೋಯಿತು, ಹಾಗೆ ಹೀಗೆ ಅಂತ ಎಷ್ಟೊಂದು ಜನ ಹೇಳೋದನ್ನ ನೋಡಿದ್ದೀನಿ ನಾನು. ನನಗೆ ಅವ್ರು ಹೇಳ್ದಾಗೆಲ್ಲ ಭಯ ಆಗ್ತಿತ್ತು, ನನಗೆ ಬರುತ್ತೋ ಇಲ್ವೋ ನನಗೆ ಬರುತ್ತೋ ಇಲ್ವೋ ಅಂತ. ಫೈನಲಿ ನನಗೆ ಅದರಿಂದ ಆಚೆ ಹೋಗಿ ಈ ಮೆಥಡಿಂದ ನಾನು ಮಾನಿಟೈಸೇಷನ್ನ ಅಪ್ಲೈ ಮಾಡಿಕೊಂಡೆ. ನೆಕ್ಸ್ಟ್ ಯಾರು ನೀವು YouTube channel open ಮಾಡೋರು ಇರ್ಬೋದು, ಅಥವಾ ಮಾನಿಟೈಸೇಷನ್ಗೆ ಏನಾರು ಅಪ್ಲೈ ಮಾಡ್ತಿರೋರು ಯಾರು ವೀಡಿಯೋ ನೋಡಿದ್ರೆ ಮಸ್ಟ್ ಆ್ಯಂಡ್ should ನೀವು ಈ ಪರ್ಸೋನಾ ಮೆಥಡ್ನ ಹೊಟ್ಟೋಗಿ. ಯಾವುದೇ ಕಾರಣಕ್ಕೂ ಈ Google Adsense pin ಮೆಥಡ್ನ ನೀವು ಫಾಲೋನೇ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಒಂದೊಂದ್ಸಲ ಬರುತ್ತೆ, ಇಲ್ಲ ಒಂದೊಂದ್ಸಲ ಬರಲ್ಲ. ನಿಮಗೆ ಅಡ್ರೆಸ್ ಎಲ್ಲ ಕರೆಕ್ಟಾಗಿತ್ತು, ಪೋಸ್ಟ್ ಎಲ್ಲ ಕರೆಕ್ಟಾಗಿ ನಿಮ್ಮ ಮನೆಗೆ ಬರ್ತಿತ್ತು ಅಂತಂದರೆ ಮಾತ್ರ ನೀವು Google Adsense pin ಪ್ರಕಾರ ಹೋಗಿ, ಇಲ್ಲ ಅಂತಂದರೆ ಪರ್ಸೋನಾ ಮೆಥಡ್ is best. ತುಂಬ ಸಿಂಪಲ್, ಯಾವುದೇ ರೀತಿ ತಲೆನೋವಿಲ್ಲ. ಒಂದು ಪ್ಯಾನ್ ಕಾರ್ಡ್ದು ಒಂದೇ ಒಂದು ನೀಟಾಗಿ ಬ್ಯಾಕ್ಗ್ರೌಂಡ್ ವೈಟ್ ಕಲರಲ್ಲಿ ವೈಟ್ ಪೇಪರ್ ಇಟ್ಕೊಂಡು ನೀಟಾಗಿ ಒಂದು ಡಾಕ್ಯುಮೆಂಟ್ರಿ ಥರ ಫೋಟೋ ತೊಗೊಬಿಟ್ರೆ ಇನ್ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಪರ್ಸೋನಾ ಮೆಥಡ್ ಸಖತ್ತಾಗಿರುತ್ತೆ, ಈಸಿಯಾಗಿ ನೀವು ಮಾನಿಟೈಸೇಷನ್ ಮಾಡ್ಕೋಬೋದು. ನಾನು ಯಾರಿಗೂ ಕೊಡಲಿಲ್ಲ, ನನ್ನ ಚಾನಲ್ನ ನಾನೇ ಮಾನಿಟೈಸೇಷನ್ ಮಾಡಿಕೊಂಡೆ. ಕಂಪ್ಲೀಟ್ ಪ್ರೋಸೆಸ್ ಇವಾಗ ಕಂಪ್ಲೀಟ್ ಆಗಿದೆ. ಇನ್ನೇನೇ ಡಾಲರ್ಸ್ ಕೌಂಟ್ ಆದ್ರೂ ಆಮೇಲೆ ಯೂಟ್ಯೂಬಲ್ಲಿ ಟೆನ್ ಡಾಲರ್ ಟ್ವೆಂಟಿ ಡಾಲರ್ ಎಲ್ಲ ಕೌಂಟ್ ಆದಾಗ ಅಮೌಂಟ್ ಬರುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಹಂಡ್ರೆಡ್ ಡಾಲರ್ ಮಿನಿಮಮ್ ಆಗಿರಬೇಕು. ಈ ಮಂತ್ ಹಂಡ್ರೆಡ್ ಡಾಲರ್ ಆಗಿದ್ರೆ ಡೈರೆಕ್ಟ್ ನಮ್ಮ ಅಕೌಂಟ್ಗೆ ಬರುತ್ತೆ. ಹಂಡ್ರೆಡ್ ಡಾಲರ್ ಆಗಿಲ್ಲ, ಒಂದು ಫಿಫ್ಟಿ ಡಾಲರ್ ಸಿಕ್ಸ್ಟಿ ಡಾಲರ್ ಆಗಿತ್ತು ಅಂದ್ರೆ ಅದು ನೆಕ್ಸ್ಟ್ ಮಂತಿಗೆ ಕೌಂಟ್ ಆಗುತ್ತೆ. ಮತ್ತೆ ಅದು ಸೇರಿ ನೆಕ್ಸ್ಟ್ ಮಂತ್ ಎಷ್ಟಾಗಿರುತ್ತೆ, ಹಂಡ್ರೆಡ್ ಮೇಲೆ ಹೋಯಿತು ಅಂತಂದರೆ ಅದು ಈ ಮಂತ್ದು ನೆಕ್ಸ್ಟ್ ಮಂತದ್ದು ಎಲ್ಲ ಸೇರಿಸಿ ನಿಮ್ಗೆ ಒಟ್ಟಿಗೆ ಅಮೌಂಟ್ನ ಹಾಕ್ತಾರೆ. ಯೂಟ್ಯೂಬಲ್ಲಿ ಖಂಡಿತ ದುಡ್ಡು ಮಾಡ್ಬೋದು. ಆಮೇಲೆ ಯಾರ್ಯಾರು ಅಯ್ಯೋ ಇವಳು ವೀಡಿಯೋನ ನಿಜವಾಗ್ಲೂ ಮಾಡ್ತಾಳ, ಕಂಟಿನ್ಯೂ ಮಾಡ್ತಾಳ ಅನ್ನೋರಿಗೆಲ್ಲ ಇದೊಂದು ಆನ್ಸರ್ ಅಂತಲೇ ಹೇಳ್ಬೋದು ಈ ವಿಡಿಯೋದಲ್ಲಿ. ಫೈನಲಿ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ, ನನಗೂ ಕೂಡ ಇಮೇಲ್ ಅಮೌಂಟ್ ಬರುತ್ತೆ. ಫಸ್ಟ್ ಇನ್ಕಮ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆ ಅಂತಂದರೆ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ವ್ಯೂಸ್ ಎಲ್ಲ ಕಮ್ಮಿ ಇರುತ್ತೆ, ಅಡ್ವರ್ಟೈಸ್ಮೆಂಟ್ ಎಲ್ಲ ಆ್ಯಡ್ಸ್ ಎಲ್ಲ ಕೂಡ ಕಮ್ಮಿ ರನ್ ಆಗ್ತಿರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಮಾನಿಟೈಸೇಷನ್ನೇ ಮಾಡ್ಕೊಂಡಿದ್ದೀನಂತೆ, ಇನ್ನು ಇನ್ಕಮ್ ತೊಗೊಳಲ್ವ ನಾನು, ನನಗೆ ಆಲ್ರೆಡಿ ಬೇರೆ ಕಡೆಯಿಂದಲೇ ಇನ್ಕಮ್ ಬರ್ತಿರುತ್ತೆ. ಯೂಟ್ಯೂಬ್ ಕಡೆಯಿಂದ ಇನ್ಕಮ್ ಬಂದಾಗ ನಂದು ಅದು ಫಸ್ಟ್ ವೀಡಿಯೋ ನಾನು ಮಾಡೇ ಮಾಡ್ತೀನಿ. ಆವಾಗ ನಿಮ್ಗೆಲ್ಲರಿಗೂ ಉತ್ತರ ಅಂತ ಅನಿಸುತ್ತೆ. ಎಷ್ಟೊಂದು ಜನ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಪಾಸಿಟಿವ್ ಆಗಿ ಹೇಳಿದ್ಕಿಂತ ನೆಗೆಟಿವ್ ಆಗಿ ಹೇಳಿದ್ದು ಜಾಸ್ತಿ. ಅವಾಗ ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ಸ್ಟಾರ್ಟಿಂಗು ಸಪೋರ್ಟ್ ಮಾಡಿದವರು ಕೂಡ ಹೋಗ್ತಾ ಹೋಗ್ತಾ ಸಪೋರ್ಟ್ ಮಾಡಲಿಲ್ಲ ನನಗೆ. ತುಂಬ ಜನ ಇದೆಲ್ಲ ಬೇಕಾ, ಇದೆಲ್ಲ ಬೇಕಿತ್ತಾ ಅನ್ನೋರೇ ಜಾಸ್ತಿ ಆಗೋದ್ರು. ನೀನು ಮಾಡು, ನೀನು ಚೆನ್ನಾಗಿ ಮಾಡ್ತೀಯ ಅನ್ನೋರು ಯಾರೂ ನಮಗೆ ಜಾಸ್ತಿ ಆಗಿರಲಿಲ್ಲ. ನನ್ನ ಫ್ರೆಂಡ್ ಸರ್ಕಲಲ್ಲಂತೂ ತುಂಬ ಸಪೋರ್ಟ್ ಇದ್ದರು, ನನ್ನ ಫ್ಯಾಮಿಲಿ ಸರ್ಕಲಲ್ಲೂ ಅಷ್ಟೇ ತುಂಬ ಸಪೋರ್ಟ್ ಇದ್ದರು. ಬಟ್ ಹೊರಗಿನವರು ಅಂತಿರ್ತಾರಲ್ವ, ಅವ್ರು ಸ್ವಲ್ಪ ಡಿಮೋಟಿವೇಟ್ ಮಾಡೋದು ಜಾಸ್ತಿ. ಎಲ್ಲೇ ಹೋದ್ರೂ ಸ್ವಲ್ಪ ರೇಗ್ಸೋದು, ಆಮೇಲೆ ಮುಂದೆ ಹೋದಾಗ ಚೆನ್ನಾಗೇ ಇರ್ತಾರೆ, ಹಿಂದೆ ಹೋದಾಗ ಮಾತಾಡೋದು, ಅಯ್ಯೋ ಇವ್ಳು ವೀಡಿಯೋ ಎಲ್ಲ ಮಾಡ್ತಾಳಂತೆ, ಹಂಗಂತೆ ಹಿಂಗಂತೆ. ಕೆಟ್ಟದೇನು ಮಾಡ್ತಿಲ್ವಲ್ಲ ಗುರು, ನಾವು ಒಳ್ಳೇದೇ ತಾನೇ ಮಾಡ್ತಿರೋದು. ನಮ್ಮ ಒಂದು ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನಿಮಗೂ ಇಷ್ಟನಾ ಶೇರ್ ಮಾಡ್ಕೊಳ್ಳಿ. ಒಂದ್ಸಲ ಒಂದು ವೀಡಿಯೋ ಮಾಡಿ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ನಾವು ಹಿಂಗೆ ಅನ್ಕೊಟ್ಟಿದ್ವಿ, ಅಯ್ಯೋ ವೀಡಿಯೋ ಮಾಡೋದೆಲ್ಲ ತುಂಬ ಈಸಿ ಅಂತ. ಬಟ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಆ ಕಷ್ಟ ಏನು. ಅದನ್ನು ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅದರಲ್ಲಿ ಅದರಲ್ಲಿ ಎಷ್ಟು ವ್ಯೂಸ್ ಬಂತು ಎಷ್ಟು ವ್ಯೂಸ್ ಬಂತು ಅಂತ ನೋಡೋದಿದೆಯಲ್ಲ, ಆ ತವಕ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ. ಜಸ್ಟ್ ಮಾತಾಡೋದ್ರಿಂದ ಏನು ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ನಮ್ಮ ಫ್ಯಾಮಿಲಿ ಎಲ್ಲ ಹೇಳಿದಷ್ಟೇ, ಮಾತಾಡೋರು ಮಾತಾಡಲಿ, ಕಿವಿಗೆ ಹಾಕ್ಕೋಬೇಡ, ನೀನು ತಪ್ಪು ಮಾಡ್ತಿಲ್ಲ, ನೀನು ಮಾಡ್ತಿದ್ಯಾ ತಾನೇ, ನಿನ್ನ ಪಾಡಿ ನೀನು ಮಾಡು, ಇದಕ್ಕೆಲ್ಲ ಉತ್ತರ ಕೊಡುವಂಥ ಟೈಮ್ ಬರುತ್ತೆ, ಅವಾಗ ಉತ್ತರ ಕೊಡುವಂತೆ ಅಂದಿದ್ರು. ಇದು ರೈಟ್ ಟೈಮ್ ಅಂತ ಅನಿಸುತ್ತೆ. ನನ್ನ YouTube channel monetization ಆಗಿದೆ, ನನಗೂ ಇನ್ಮೇಲೆ ಯೂಟ್ಯೂಬಿಂದ ಇನ್ಕಮ್ ಬರುತ್ತೆ. This is the right time. ಯಾರ್ಯಾರು ನನ್ನ ಬಗ್ಗೆ ನೆಗೆಟಿವ್ ನೆಗೆಟಿವ್ ಆಗಿ ಮಾತಾಡಿದ್ರು ಅವ್ರಿಗೆಲ್ಲ ಇದೊಂದು ಒಳ್ಳೆ ಉತ್ತರ. ಇಲ್ಲ ನಾನು ಇದನ್ನು ಅದಕ್ಕೆ ಡ್ರಾಪ್ ಮಾಡಿಬಿಟ್ಟಿದ್ದಿದ್ರೆ ಆಡ್ಕೊತಿದ್ರು ಇನ್ನೂ ಜನಗಳು ಜಾಸ್ತಿ. ಅದಕ್ಕೆ ಡ್ರಾಪ್ ಮಾಡಲಿಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಒಟ್ಟಿನಲ್ಲಿ ನಾನು ಏಳು ಎಂಟು ತಿಂಗಳಲ್ಲೆಲ್ಲ ಮಾನಿಟೈಸೇಷನ್ ಮಾಡ್ಕೊಳ್ತಿ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಅತಿ ಆಸೆ ಗತಿಗೇಡು ಅಂತಾರಲ್ಲ, ಸ್ವಲ್ಪ ನಮ್ಮದು ಲಾಂಗ್ ಟರ್ಮ್ ಇರಬೇಕು. ಒಟ್ಟಿನಲ್ಲಿ ಒಂದು ವರ್ಷದೊಳಗಾದ್ರೂ ನಾನು ಮಾನಿಟೈಸೇಷನ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ ಅಂತ ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಆ ದೇವ್ರ ದಯೆಯಿಂದ ದೇವರು ಬೇಗ ಕಂಡುಬಿಟ್ಟು ಏಯ್ಟ್ ಮಂತ್ಸ್ಗೆ ಮಾನಿಟೈಸೇಷನ್ ಆಯಿತು. ಸಖತ್ ಖುಷಿ ಆಯಿತು. ನನ್ನ ಫ್ಯಾಮಿಲಿಗೂ ಎಲ್ಲ ಫೋನ್ ಮಾಡಿ ಹೇಳಿದೆ, ಅವರು ಅಷ್ಟೇ ಸಖತ್ ಖುಷಿಪಟ್ಟರು. ಇನ್ಮೇಲೆ ಏನೇ ವೀಡಿಯೋಸ್ ಹಾಕಿದ್ರು ಇನ್ನೊಂದು ಇನ್ನೊಂದು ಅಂದರೆ ಇವಾಗ ಹಾಕಿರೋ ವೀಡಿಯೋಸ್ಗೆಲ್ಲ ಏನು ಗೊತ್ತಾ, ಅಮೌಂಟ್ ಬರಲ್ಲ ನಮಗೆ. ಇನ್ನು ನೆಕ್ಸ್ಟ್ ಹಾಕ್ತೀವಲ್ಲ ಆ ವೀಡಿಯೋಸ್ಗೆಲ್ಲ ಅಮೌಂಟ್ ಬರುತ್ತೆ. ಮಾನಿಟೈಸೇಷನ್ ಆಗೋವರೆಗೂ ನಾವು ಹಾಕಿರೋಂಥ ವೀಡಿಯೋಸ್ಗೆ ಒಂದು ರೂಪಾಯಿ ದುಡ್ಡು ಬರಲ್ಲ. ಜಸ್ಟ್ ಅದು ಮಾನಿಟೈಸೇಷನ್ ಆಗೋಕ್ಕಷ್ಟೇ ನಾವು ವೀಡಿಯೋಸ್ನ ಹಾಕಿರ್ತೀವಿ. ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ, ಅಯ್ಯೋ ಲಾಸ್ಟಿಂದ ಅಷ್ಟೊಂದೆಲ್ಲ ಹೊಡಿತಲ್ಲ ಜಾಸ್ತಿ ದುಡ್ಡು ಬರುತ್ತೆ ಅಂತ. ಖಂಡಿತ ಇಲ್ಲ. ಮಾನಿಟೈಸೇಷನ್ ಆದಮೇಲೆ ಹಾಕುವಂಥ ವೀಡಿಯೋಸು, ಓಡುವಂಥ ವೀಡಿಯೋಸ್ಗೆ ಮಾತ್ರ ಅಮೌಂಟ್ ಕೌಂಟ್ ಆಗುತ್ತಷ್ಟೇ. ನೆಕ್ಸ್ಟು ಫಸ್ಟ್ ಇನ್ಕಮ್ ಬಂದಾಗ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. I hope ನಿಮ್ಗೆ ಯಾರಿಗಾರ YouTube ಚಾನಲ್ ಓಪನ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ this is a right time. ನನಗೆ ಟು ತೌಸಂಡ್ ಟ್ವೆಂಟಿಲಿ ಅಂದರೆ ಲಾಕ್ಡೌನ್ ಬಂತಲ್ಲ, ಆವಾಗಲೇ ಅನಿಸಿತ್ತು ಎಷ್ಟೊಂದು ಜನದ ಯೂಟ್ಯೂಬ್ ಎಲ್ಲ ನೋಡಬೇಕಾದ್ರೆ ಓಪನ್ ಮಾಡೋಣ ಓಪನ್ ಮಾಡೋಣ ಅಂತ. ಅವಾಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಅನಿಸಿತ್ತು ಅಷ್ಟೇ. ಬಟ್ ಮುಂದೆ ಒಂದಿನ ನಾನು ಕೂಡ YouTube ಚಾನಲ್ ಓಪನ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಿಮ್ಗೆ ಯಾರಿಗಾರು ಅನಿಸಿದ್ರೆ ನೆಕ್ಸ್ಟ್ ಇಯರ್ ನೋಡೋಣ ನೆಕ್ಸ್ಟ್ ಇಯರ್ ನೋಡೋಣ ಹೋಗ್ಬಿಡಿ. ಯಾಕಂದರೆ ಕಾಂಪಿಟೇಷನ್ ಲೆವೆಲ್ ತುಂಬಾ ಇದೆ, ಜನರುಗಳು ನಿಮ್ಮನ್ನ ಗುರ್ತಿಸೋಕೆ ತುಂಬ ಟೈಮ್ ಬೇಕು. ಮಿನಿಮಮ್ ಎರಡು ಮೂರು ವರ್ಷ ಬೇಕು ನಿಮ್ಮನ್ನ ಐಡೆಂಟಿಫೈ ಮಾಡೋಕ್ಕೆ, ಆಮೇಲೆ ನಿಮ್ಮ ವೀಡಿಯೋಸ್ ರನ್ ಆಗೋದು. ಇವಾಗಲೇ ಓಪನ್ ಮಾಡಿ ಎರಡು ಮೂರು ವರ್ಷ ಕಷ್ಟಪಡಿ ನಾಲ್ಕನೇ ವರ್ಷದಿಂದ ಈಸಿಯಾಗಿ ಮೂವ್ ಆನ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದೇ ಒಂದು ವಿಚಾರ ಏನಂತಂದರೆ, ಡಿಮೋಟಿವೇಟ್ ಆಗಬೇಡಿ. ನಿಮ್ಮ ಕೈಲಿ ನಿಮಗೆ ಅನಿಸ್ಬೇಕಷ್ಟೇ, ನನ್ನ ಕೈಲಿ ಇದು ಆಗಲ್ಲ ಅಂತ ಅವಾಗ ಬಿಟ್ಬಿಡಿ ಅಷ್ಟೇ. ಯಾರೋ ಏನೋ ಅಂದರು ಅಂತ ಡಿಮೋಟಿವೇಟ್ ಆಗಿ ಯಾವುದೇ ಕಾರಣಕ್ಕೂ ಸ್ಟೆಪ್ ಬ್ಯಾಕ್ ತೊಗೋಬೇಡಿ. ಯಾವಾಗ್ಲೂ ಮುಂದೆ ಹೆಜ್ಜೆ ಇಡಿ. ಇದಲ್ದವ್ರು ಇನ್ನೊಂದು, ಇದು ಇದಲ್ದವ್ರು ಇನ್ನೊಂದು, ಇನ್ನೊಂದು ಅಲ್ದವ್ರು ಮತ್ತೊಂದು, ಏನೋ ಒಂದು ಆಗ್ತಾನೆ ಇರುತ್ತೆ ಲೈಫಲ್ಲಿ. ಬಟ್ ಮನೆಯಲ್ಲೇ ಕುತ್ಕೊಂಡು ನನಗೆ ಯಾವುದೇ ರೀತಿ ರಿಸ್ಕ್ ಇಲ್ಲದೆ ನಾನು ಏನೋ ಒಂದು ಅಮೌಂಟ್ ಅರ್ನ್ ಮಾಡಬೇಕು ಅನ್ನೋರಿಗೆ this is the best platform ಅಂತ ಹೇಳ್ತೀನಿ ನಾನು, ಯೂಟ್ಯೂಬ್, ಸೋಷಿಯಲ್ ಮೀಡಿಯಾ. ಬಟ್ ಅದನ್ನು ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕಷ್ಟೇ. ಬೆಸ್ಟ್ ಅಂದರೆ ಬೆಸ್ಟ್ ಸೊ ಸೋಷಿಯಲ್ ಮೀಡಿಯಾ ಅಂತನೂ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗೊಂದು ಆಸೆ ಇತ್ತು ಈ ಥರ ಆ್ಯಡ್ಸೆನ್ಸ್ ಪಿನ್ ಇಟ್ಕೊಂಡು ಫೋಟೋ ತೊಗೊಂಡು ಹಾಕಬೇಕು ಅಂತ. ಬಟ್ ನನ್ನ ಹತ್ರ ಆ್ಯಡ್ಸೆನ್ಸ್ ಪಿನ್ ಇಲ್ಲದೆ ಇರೋದ್ರಿಂದ, ಯಾರ್ಯಾರಿಗೆ Google Adsense pin ಬರಲ್ಲ ಅಂತ ಭಯ ಇರುತ್ತೆ ನೋಡಿ, ಅಂಥವ್ರಿಗೆಲ್ಲ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಅದೇ ಕಾರಣಕ್ಕೂ ಹೆದರ್ಕೋಬೇಡಿ. ನೀವೆಲ್ಲ ಪರ್ಸೋನ ಮೆಥಡಿಂದ ನೀವು ಅಪ್ಲೈ ಮಾಡ್ಕೋಬೋದು, ತುಂಬ ಈಸಿ ಇರುತ್ತೆ. I hope ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಆಗಿದೆ ಅನ್ನೋದಕ್ಕಿಂತ ನನ್ನ ಒಂದು ಹ್ಯಾಪಿನೆಸ್ನ ನಿಮ್ಮ ಜೊತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇಲ್ಲಿವರೆಗೂ ನಾನು ಏನೇ ಬೆಳೆದಿದ್ರು ಅದೆಲ್ಲ ನಿಮ್ಮಿಂದನೇ, ನೀವು ಕೂಡ ಸಪೋರ್ಟಿಂದನೇ. ಅದಕ್ಕೋಸ್ಕರ ಈ ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.